ಹಲೋ ಎವ್ರಿವನ್, ಇವತ್ತು two cut bangle and six cut bangle ಮೇಲೆ ಒಂದು ನ್ಯೂ ಡಿಸೈನ್ನ ಮೇಕ್ ಮಾಡಿದ್ದೀನಿ. ರೈನ್ಬೋ ಕಲರ್ ಸ್ಕ್ವೇರ್ ಕುಂದನ್ನ ಯೂಸ್ ಮಾಡಿ ಆ್ಯಂಡ್ ಸ್ವ್ಯಾನ್ ಚಾಮ್ಸ್ನ ಯೂಸ್ ಮಾಡಿ ಒಂದು ಬ್ಯೂಟಿಫುಲ್ ಡಿಸೈನ್ನ ಮೇಕ್ ಮಾಡಿದ್ದೀನಿ. ಸೊ ಇದೇ ನೋಡಿ, ಇದು ಟೂ ಕಟ್ ಬ್ಯಾಂಗಲ್ ಮೇಲೆ ಇಷ್ಟು ಬ್ಯೂಟಿಫುಲ್ ಆಗಿದೆ. ಇದು ರೈನ್ಬೋ ಕಲರು ಯಾವ ಡ್ರೆಸ್ ಆದರೂ ಮ್ಯಾಚಿಂಗ್ ಆಗುತ್ತೆ ನೋಡಿ. ಇದು ಸಿಕ್ಸ್ ಕಟ್ ಬ್ಯಾಂಗಲ್ಗೆ ಈ ಥರ ಫ್ಲವರ್ ಡಿಸೈನ್ ಮಾಡಿದ್ದೀನಿ. ಓ ಎಚ್ ಪಿ ಶೀಟ್ ಮೇಲೆ ಈ ಥರ ಡಿಸೈನ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಫುಲ್ ಸೈಡ್ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಇರುತ್ತೆ. ಸೊ ನೀವು ಇದು ಗ್ಲಾಸ್ ಬ್ಯಾಂಗಲ್ಗಾದರೂ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು, ಇಲ್ಲ ಹಾಗೆ ಆದರೂ ಇಟ್ಕೊಂಡು ನೀವು ಈ ಥರ ಹಾಕ್ಕೋಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದ್ರ ಮೇಕಿಂಗ್ ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನೋಡಿ ಎಷ್ಟು ಅಟ್ರ್ಯಾಕ್ಟ್ ಆಗಿ ಕಾಣಿಸ್ತಾ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಬ್ಯಾಂಗಲ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಬ್ಯಾಂಗಲ್ಸ್ ಆರ್ಡ್ರ್ ಕೊಡಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ.